ಹಾಯ್ ಫ್ರೆಂಡ್ಸ್, ಸಂಕೀರ್ತಿ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಸಹಕಾರ ಚಳುವಳಿಯನ್ನು ಪ್ರೇರೇಪಿಸಿದ ಸನ್ನಿವೇಶಗಳು. ನೋಡಿ, ಗಾಂಧೀಜಿಯವರನ್ನು ಅಸಹಕಾರ ಚಳುವಳಿಯನ್ನು ಚಳುವಳಿಗೆ ಪ್ರೇರೇಪಿಸಿದ ಸನ್ನಿವೇಶಗಳು ಯಾವುವು ಅಂದರೆ, ಮೊದಲನೇದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಇದೊಂದು ಹತ್ಯಾಕಾಂಡ ಗಾಂಧೀಜಿಯವರ ಮನಸ್ಸನ್ನು ಬದಲಾಯಿಸಿ ಅಸಹಕಾರ ಚಳುವಳಿಗೆ ಪ್ರೇರೇಪಣೆ ನೀಡುತ್ತೆ. ಹಾಗಾದರೆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಂದರೆ ಏನು ಅನ್ನೋದನ್ನು ನೋಡೋಣ. ನೋಡಿ, ಬ್ರಿಟಿಷ್ ಸರ್ಕಾರ ರೌಲೆತ್ ಕಾಯ್ದೆಯನ್ನು ಮಾರ್ಚ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಜಾರಿಗೆ ತಂದಿತು. ಹಾಗಾದರೆ ರೌಲೆತ್ ಕಾಯ್ದೆ ಎಂದರೆ ಏನು? ರೌಲೆತ್ ಕಾಯ್ದೆ ಎಂದರೆ ಈ ಕಾಯ್ದೆಯಡಿಯಲ್ಲಿ ಯಾವುದೇ ವ್ಯಕ್ತಿಯನ್ನು ವಿಚಾರಣೆ ಇಲ್ಲದೆ ಬಂಧಿಸಿ ಕೋರ್ಟ್ನ ಮೂಲಕ ಅಪರಾಧಿ ಎಂದು ನಿರ್ಣಯಿಸಿ ಶಿಕ್ಷೆ ವಿಧಿಸಬಹುದಾಗಿತ್ತು. ನೋಡಿ, ಭಾರತೀಯರು ಸಂಘಟನೆನೇ ಸೇರೋ ಹಾಗಿರಲಿಲ್ಲ. ಈ ಎಲ್ಲ ಅಂಶಗಳು ರಾಷ್ಟ್ರೀ ಭಾರತೀಯರು ರಾಷ್ಟ್ರೀಯ ಹೋರಾಟವನ್ನು ಭಾರತೀಯರ ರಾಷ್ಟ್ರೀಯ ಹೋರಾಟವನ್ನು ತಪ್ಪಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಬ್ರಿಟಿಷರು ಈ ರೌಲತ್ ಕಾಯ್ದೆಯನ್ನು ಜಾರಿಗೆ ತರ್ತಾರೆ. ನೋಡಿ, ಸಂಘಟನೆ ಮಾಡಿದ್ರೆ ಇಬ್ರಿಗಿನ್ನ ಹೆಚ್ಚು ವ್ಯಕ್ತಿಗಳಿದ್ದರೆ ಅವರನ್ನು ವಿಚಾರಣೆನೇ ಮಾಡದಿರ ಬಂಧಿಸೋದು, ಅಪರಾಧಿ ಎಂದು ನಿರ್ಧ ಅಪರಾಧಿ ಎಂದು ನಿರ್ಣಯಿಸಿ ಶಿಕ್ಷೆಯನ್ನು ವಿಧಿಸಬಹುದಾಗಿತ್ತು. ಇದರ ಮೂಲಕ ಬ್ರಿಟಿಷರು ಭಾರತೀಯ ರಾಷ್ಟ್ರೀಯವಾದಿಗಳನ್ನು ನಿಯಂತ್ರಿಸಲು ಪ್ರಾರಂಭಿಸಿದ್ರು. ಈ ಕಾಯ್ದೆಯು ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ಸಭೆ ಸೇರುವುದನ್ನು, ಸಂಘಟನೆ ಮಾಡುವುದನ್ನು ಮತ್ತು ಮುಕ್ತವಾಗಿ ಅಭಿವ್ಯಕ್ತಿಸುವ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡಿತು. ಮುಕ್ತವಾಗಿ ಮಾತಾಡೋದಕ್ಕೆ ಕೂಡ ಅವಕಾಶವನ್ನು ಇರಲಿಲ್ಲ. ಮುಕ್ತವಾಗಿ ಮಾತಾಡಿದ್ರು ಸಹಿತ ಅವ್ರನ್ನೂ ಸಹಿತ ಅಪರಾಧಿ ಎಂದು ಬಂಧಿಸಿ ಶಿಕ್ಷೆಗೆ ಒಳಪಡಿಸ್ತಾ ಇದ್ರು. ಗಾಂಧೀಜಿ ಈ ಕಾಯ್ದೆಯನ್ನು ಪ್ರತಿಭಟಿಸಲು ಸತ್ಯಾಗ್ರಹ ಸಭಾ ಎನ್ನುವ ಸಂಸ್ಥೆಯನ್ನು ಸ್ಥಾಪಿಸಿ ಹೋರಾಟವನ್ನು ಆರಂಭಿಸಿದ್ರು. ನೋಡಿ, ಗಾಂಧೀಜಿಯವರು ಈ ರೌಲತ್ ಕಾಯ್ದೆಯನ್ನು ಪ್ರತಿಭಟಿಸಲು ಸತ್ಯಾಗ್ರಹ ಸಭಾ ಎನ್ನುವ ಸಂಸ್ಥೆಯನ್ನು ಸ್ಥಾಪಿಸಿದ್ರು. ಆ ಮೂಲಕ ಬೃಹತ್ ಸಭೆ, ಮೆರವಣಿಗೆ, ಬಹಿಷ್ಕಾರ ಮುಂತಾದ ವೈವಿಧ್ಯಮಯ ರಾಜಕೀಯ ಕಾರ್ಯವಿಧಾನಗಳನ್ನು ಇದರ ಮೂಲಕ ಕೈಗೊಳ್ಳಲಾಯಿತು. ಈ ರೌಲತ್ ಕಾಯ್ದೆಯನ್ನು ವಿರೋಧಿಸುವ ಸಲುವಾಗಿ ಗಾಂಧೀಜಿಯವರು ಬೃಹತ್ ಸಭೆಗಳನ್ನು, ಮೆರವಣಿಗೆಗಳನ್ನು ಮತ್ತು ಮುಂತಾದ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾರೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಬ್ರಿಟಿಷ್ ಸರ್ಕಾರವು ರೌಲತ್ ಕಾಯ್ದೆಯ ವಿರುದ್ಧದ ಪ್ರತಿಭಟನೆಯನ್ನು ನಿರ್ಧರಿಸಲು ನಿಯಂತ್ರಿಸಲು ನಿರ್ಧರಿಸಿತ್ತು.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ಫಖರುದ್ದೀನ್ ಮತ್ತು ಡಾಕ್ಟರ್ ಸತ್ಯಪಾಲ ಮುಂತಾದ ರಾಷ್ಟ್ರೀಯವಾದಿಗಳನ್ನು ಬಂಧಿಸಿದ್ರು ಬ್ರಿಟಿಷರು. ಇದನ್ನು ವಿರೋಧಿಸಲು ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಪಂಜಾಬ್ನ ಅಮೃತಸರದ ಜಲಿಯನ್ ವಾಲಾಬಾಗ್ನಲ್ಲಿ ಜನರು ಬೈಸಾಖಿ ಹಬ್ಬದಂದು ಪ್ರತಿಭಟನೆ ಸಭೆ ಸೇರಿದ್ರು. ನೋಡಿ, ಡಾಕ್ಟರ್ ಫಖರುದ್ದೀನ್ ಮತ್ತು ಡಾಕ್ಟರ್ ಸತ್ಯಪಾಲ್ರವರನ್ನು ಬ್ರಿಟಿಷರು ಬಂಧಿಸಿರ್ತಾರೆ. ಇದನ್ನು ವಿರೋಧಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಗಾಂಧೀಜಿಯವರು ಜಲಿಯನ್ ವಾಲಾಬಾಗ್ನಲ್ಲಿ ಅಂದು ಬೈಸಾಖಿ ಹಬ್ಬ ಇರ್ತದೆ, ಅಂದು ಪ್ರತಿಭಟನಾ ಸಭೆನ ಸೇರಿರ್ತಾರೆ. ಅಮೃತಸರದ ಸೈನ್ಯಾಧಿಕಾರಿ ಜನರಲ್ ಡಯರ್ ಜನರಲ್ ಡಯರ್ ಅಲ್ಲಿ ನೆರೆದ ಜನರ ಮೇಲೆ ಹತ್ತು ನಿಮಿಷಗಳ ಅವ್ಯಾಹತ ಗುಂಡಿನ ದಾಳಿನ ನಡೆಸಿದ ಕಾರಣ ಸುಮಾರು ಮುನ್ನೂರೆಂಬತ್ತು ಜನರು ಸತ್ತು ಸಾವಿರಾರು ಜನರು ಗಾಯಗೊಳ್ತಾರೆ. ನೋಡಿ, ಬ್ರಿಟಿಷರ ಈ ಪೈಶಾಚಿಕ ಕೃತ್ಯ.
ಡಯರ್ ಎಂಬುವನು.
ಇವನು ಜಲಿಯನ್ ವಾಲಾಬಾಗ್ನಲ್ಲಿ ನಡೀತ ನಡೀತಿದ್ದಂತಹ ಸಭೆಯ ಮೇಲೆ ಹತ್ತು ನಿಮಿಷಗಳ ಕಾಲ ಗುಂಡಿನ ಮಳೆಗೆರಿತಾನೆ. ಇದರ ಪರಿಣಾಮ ಮುನ್ನೂರೆಂಬತ್ತು ಜನರು ಸತ್ತು ಸಾವಿರಾರು ಜನರು ಗಾಯಗೊಳ್ತಾರೆ. ಮುಗ್ಧ ಜನರು, ಭಾರತೀಯರು ಸಾವನ್ನು ಅನುಭವಿಸಬೇಕಾಗ್ತದೆ. ಈ ಘಟನೆಯು ಗಾಂಧೀಜಿಯನ್ನ ಸೇರಿದಂತೆ ಅನೇಕ ಭಾರತೀಯರನ್ನು ಶೋಕತಪ್ತರನ್ನಾಗಿಸಿತು. ಈ ಘಟನೆಯ ನಂತರ ಪಂಜಾಬ್ನಲ್ಲಿ ಸೈನಿಕ ಆಡಳಿತ ಜಾರಿಗೊಳಿಸಲಾಯಿತು. ಈ ಹತ್ಯಾಕಾಂಡವನ್ನು ವಿರೋಧಿಸಿ, ಮನುಷ್ಯತ್ವನೇ ಇಲ್ಲದ ಹತ್ಯಾಕಾಂಡ ಇದು, ಇದನ್ನು ವಿರೋಧಿಸಿ ರವೀಂದ್ರನಾಥ ಟ್ಯಾಗೂರ್ ತಮ್ಮ ನೈಟ್ ಫುಟ್ ನೈಟ್ ಫುಟ್ ಪದವಿಯನ್ನು ಬ್ರಿಟಿಷ್ ಸರ್ಕಾರಕ್ಕೆ ವಾಪಸ್ಸು ಮಾಡಿದರು. ಗಾಂಧೀಜಿ ಅಸಹಕಾರ ಚಳುವಳಿಯನ್ನು ಆರಂಭಿಸಲು ಈ ಪ್ರಕರಣವೂ ಕೂಡ ಕಾರಣವಾಯಿತು. ಮುಗ್ಧ ಭಾರತೀಯ ಹೋರಾಟಗಾರರನ್ನು ಹತ್ಯೆಗೈದ ಜನರಲ್ ಡಯರ್ನನ್ನು ಭಾರತದ ಕ್ರಾಂತಿಕಾರಿ ಉಧಮ್ ಸಿಂಗನು ಹತ್ಯೆ ಮಾಡಿದನು. ನೋಡಿ, ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಿಂದ ಗಾಂಧೀಜಿಯವರು
ಬೇಸರಗೊಂಡು ಅಸಹಕಾರ ಚಳುವಳಿಯನ್ನು ಪ್ರಾರಂಭಿಸಿದ್ರು.
ಖಿಲಾಫತ್ ಚಳುವಳಿ. ನೋಡಿ, ಖಿಲಾಫತ್ ಚಳುವಳಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಟರ್ಕಿಯ ಸುಲ್ತಾನರು ಮುಸ್ಲಿಮರ ಮುಸ್ಲಿಮರ ಧಾರ್ಮಿಕ ಮುಖಂಡರು ಆಗಿದ್ದರು. ಇವರನ್ನು ಖಲೀಫರೆಂದು ಕರೆಯುತ್ತಿದ್ದರು. ಇವರು ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಖಲೀಫರ ಮೇಲೆ ನಡೆಯುತ್ತಿದ್ದ ಬ್ರಿಟಿಷರ ದೌರ್ಜನ್ಯವನ್ನು ಖಂಡಿಸಿ ಮುಸ್ಲಿಮರು ಜಗತ್ತಿನಾದ್ಯಂತ ಪ್ರತಿಭಟಿಸಿದರು. ಮಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಸಹೋದರರು ಭಾರತದಲ್ಲಿ ಟರ್ಕರ ಪರವಾದ ಖಿಲಾಫತ್ ಚಳುವಳಿಯನ್ನು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಪ್ರಾರಂಭಿಸಿದ್ರು. ನೋಡಿ, ಮೊದಲನೇ ಮಹಾಯುದ್ಧದಲ್ಲಿ ಮುಸ್ಲಿಮರ ಮೇಲೆ ಬ್ರಿಟಿಷರಿಂದ ದೌರ್ಜನ್ಯ ಆಗ್ತಾ ಇರ್ತದೆ, ಅದನ್ನು ಜಗತ್ತಿನಾದ್ಯಂತ ಪ್ರತಿಭಟಿಸ್ತಾರೆ.
ಆದರೆ ಮಹಮ್ಮದ್ ಅಲಿ ಮತ್ತು ಶೌಕತ್ ಅಲಿ ಸಹೋದರರು ಭಾರತದಲ್ಲಿ ಖಿಲಾಫತ್ ಚಳುವಳಿಯನ್ನು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಇವರು ಪ್ರಾರಂಭಿಸ್ತಾರೆ. ಗಾಂಧೀಜಿಯವರು ಖಿಲಾಫತ್ ಚಳುವಳಿಗೆ ಬೆಂಬಲವನ್ನು ನೀಡಿದ್ರು. ಅನೇಕ ರಾಷ್ಟ್ರೀಯ ನಾಯಕರು ಮತ್ತು ಕಾಂಗ್ರೆಸ್ ಸಂಘಟನೆಯು ಕೂಡ ಖಿಲಾಫತ್ ಚಳುವಳಿಗೆ ಬೆಂಬಲವನ್ನು ನೀಡಿತ್ತು. ಫ್ರೆಂಡ್ಸ್, ಜಲಿಯಾನ್ ವಾಲಾಬಾಗ್ ದುರಂತ ಹತ್ಯಾಕಾಂಡ ಮತ್ತು ಖಿಲಾಫತ್ ಚಳುವಳಿಯ ಬಗ್ಗೆ ತಿಳಿದುಕೊಂಡ್ವಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.